ಹಾಯ್, ನಮಸ್ತೆ, welcome back to my channel. ಇದು ನನ್ನ ಡೆಲಿವರಿ ಡೇದು ವ್ಲಾಗು ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವತ್ತು ಸಂಡೇ ಆಗಿರೋದ್ರಿಂದ ನನ್ನ ಹನೀಶ್ ಮನೇಲೇ ಇದ್ದ. ಅವನ ಮನೇಲಿದ್ರೆ ಅವ್ನ ಫೇವ್ರೇಟ್ ಡಾಕ್ಟರ್ ಬ್ರೋ ಚಾನಲ್ಲೇ ನೋಡೋದು. ಮನೇಲಿ ಟಿವಿಲಿ ಹಾಕೊಂಡು ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾನೆ. ಹಾಗೆ ನನಗೆ ಹೆಲ್ಪ್ ಮಾಡ್ತಾ ಇದ್ದ, ಮಮ್ಮಿ ಸೋಫಾ ಕವರ್ ಎಲ್ಲ ಹಾಸ್ಕೊಡ್ತೀನಿ ಬಿಡು ನಾನು ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಹಾಸ್ಕೊಡ್ತಾ ಇದ್ದ. ನನಗೆ ಅವತ್ತು ಮಾರ್ನಿಂಗಿಂದನೇ ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು ಲೈಟಾಗಿ. ನಾನು ಮಾಮೂಲಿ ಟಿಫನ್ ಮಾಡೋ ಟೈಮಲ್ಲಿ ನಾನು ಜಾಸ್ತಿ ಹೊತ್ತು ನಿಂತಿರ್ತೀನಲ್ಲ, ಅವತ್ತು ಬೇರೆ ಚಪಾತಿ ಮಾಡಿಬಿಟ್ಟಿದ್ದೆ. ಅದೇ ಇರ್ಬೋದು ಅಂದ್ಬಿಟ್ಟು ರೆಸ್ಟ್ ತೊಗೊಳ್ಳೋಣ ಅಂತ ಕುತ್ಕೊಂಡೆ. ನಾನು ಆಗ್ತಾ ಇರಲಿಲ್ಲ. ಸರಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ 1 ಅವರ್ ನೋಡ್ಬಿಟ್ಟು ಬನ್ನಿ, ಅದು ಸಿಂಪಲ್ಲಾಗಾದರೆ ಮಾಮೂಲಿ ಹೊರ್ಟೋಗುತ್ತೆ, 1 ಅವರ್ ಇರಲ್ಲ ಅಂತ ಹೇಳಿದರು. ಸರಿ ನಾನು ಕುತ್ಕೊಂಡು ಒಂದು ರೆಸ್ಟ್ ತೊಗೊಂಡು, ನಮ್ಮ ಮನೀಶ್ ಅಂತೂ ಬಂದು ಬಂದು ಕೇಳ್ತಾ ಇದ್ದ, ಮಮ್ಮಿ ಆಯ್ತಾ, ಆಗಲ್ವಾ ನಿನಗೆ, ಜಾಸ್ತಿ ಆಗ್ತಾ ಇದೆಯಾ, ಹೋಗೋಣ, ಫೋನ್ ಮಾಡ್ಲಾ ಅಪ್ಪಂಗೆ ಅಂತ. ಅವತ್ತು ನನ್ನ ಜೊತೆ ಇದ್ದಿದ್ದು ನನ್ನ ಅನೀಶು. ಆಮೇಲೆ ಸರಿ ಅಂದ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡೋಷ್ಟರಲ್ಲಿ ಅವರು ಬಂದರು ಕೆಲಸದಿಂದ. ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಆಗಿದ್ದೆ. ಒಡವೆ ಎಲ್ಲ ತೆಗ್ದಿಟ್ಟಿದ್ದೆ. ಇನ್ನು ಅಲ್ಲೋದ್ಮೇಲೆ ತೆಗ್ಸ್ತಾರೆ ಅಂತ ಗೊತ್ತಿತ್ತು ನನಗೆ. ಮನೇಲೇ ತೆಗ್ದಿಟ್ಬಿಡೋಣ, ಇನ್ನು ಅಲ್ಲಿ ಸೌಂಡು ಆ ಟೆನ್ಷನಲ್ಲಿ ಎಲ್ಲಾದರೂ ಮಿಸ್ ಆಗಬಾರ್ದು ಅಂದ್ಬಿಟ್ಟು ಮನೇಲೇ ತೆಗ್ದಿಟ್ಟಿದ್ದೆ. ನನ್ಗೆ ಹೇಳ್ಬೇಕು ಅಂದರೆ ಅನೀಶ್ ಹೋಗ್ತಾ ಕಾರಲ್ಲಿ ಎಷ್ಟು ಜೋಕ್ ಮಾಡಿದ್ದಾನೆ ಅಂದರೆ, ನಾನು ಒಂದೆರಡು ಕ್ಲಿಪ್ ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನನಗೆ ಕೇಳೋಕ್ಕಾಗ್ತಾ ಇರ್ಲಿಲ್ಲ. ಅಷ್ಟರಲ್ಲಿ 3 ಗಂಟೆ ಆಗಿತ್ತಲ್ಲ, ನನಗೆ ಜಾಸ್ತಿ ಆಗ್ತಾಯಿತ್ತು. ಅವನ್ನ ಅಬ್ಸರ್ವ್ ಮಾಡಿ ಕೇಳಿಸ್ಕೊಳಕ್ಕೂ ಆಗ್ತಿರ್ಲಿಲ್ಲ. ತುಂಬಾ ಕಾಮಿಡಿ ಮಾಡಿ ನಗಿಸ್ಕೊಂಡು ಕರ್ಕೊಂಡು ಹೋಗಿದ್ದಾನೆ ನನ್ನ ಅವತ್ತು ಹಾಸ್ಪಿಟಲ್ಗೆ. ಅವನಿಗೆ ಬೇಗ ಗೊತ್ತಾಗುತ್ತೆ ನಾನು ಬೇಜಾರಾಗಿರ್ತೀನಿ ಅಂತ ಆ ಟೈಮಲ್ಲಿ. ಅದಕ್ಕೆ ಆ ವಿಷಯದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ಮಮ್ಮಿ ಯಾಕೆ ಏನಾಯ್ತು ಅಂತ ಕೇಳ್ತಾನೆ.
ಹನಿ, ನೀನು ಕೇಳು.
ಕೇಳ್ಕೊಂತೀನಿ.
ಏನಂತ ಕೇಳ್ಕೊಂಡೆ?
ಏನು?
ಕೇಳ್ಕೊಂತ ಇದೆಯಾ?
ಹ್ಞೂ.
ಕೃಷ್ಣ ರಾಘವೇಂದ್ರ ಸ್ವಾಮಿ, ವೆಂಕಟರಮಣ ಸ್ವಾಮಿ ಕಾಪಾಡಪ್ಪ ಅಂತನಾ?
ಹ್ಞೂ.
ನಡೀರಿ.
ಪಾಪು ಬರುತ್ತೆ. ಏನು ಪಾಪು ಬರುತ್ತಾ?
ನಮ್ಮ ಮನೆ ಮುಂದೆ ಆಗಿರೋ ಅವಾಂತರ ನೋಡು, ಎಲ್ಲ ಇವರೇ ಕ್ಲೀನ್ ಮಾಡ್ಬೇಕೀಗ. ಮಾಡ್ತೀರಾ?
ನಾಟ್.
ಕರ್ಕಿ ತೆಗಿಬೇಕು.
ತಳ್ಳಿ ನೋಡು, ಡೋರ ಗೇಟ್ ಹಾಕ್ಬಿಡು.
ಈ ಗೇಟ್ ಹಾಕ್ಬಿಡು.
ಅಲ್ಲಿ ಬೇಡ ಬಾ, ಬೀಗ ಏನು ಬೇಡ ಬಾ.
ಇಲ್ಲಿ ಪಿಂಕ್ ಕಲರ್, ಪಿಂಕ್ ಕಲರ್
ಹಾಂ, ಬೇಡ ಒಂದು
ಒಂದ ತಗೋ.
ನೋಡ್ತೀನಿ. ಸೈಕಲ್
ಏನಾಗಲ್ವಾ ಗಾಡಿಯಲ್ಲಿದ್ದರೆ? ಏನ?
ಎರಡು ಐತಲ್ಲ, ಏನು ಒಂದು ನಿಂಗೆ, ಒಂದು ಗಣೇಶನಿಗೆ ಅಷ್ಟೆ.
ಹ್ಞೂ ನಡಿ, ಎರಡು ಗಣೇಶಂಗೆ ಇಡು, ನಂಗೇನು ಬೇಡ. ಹ್ಞೂ ನಾನು ಹೆಂಗೆ ಬರಲಿ?
ಎಷ್ಟು
Thank you. ಕುತ್ಕೊ ನೀನು.
ಮನೆಗೆ
ಗಣೇಶ ಕಾಪಾಡು ತಂದೆ.
ಮಮ್ಮಿ,
ಹಾಂ,
ಹೆಣ್ಪಾಪು ಬಂದ್ರೆ ನಾನು ಪಟಾಕಿ ಹೊಡಿತೀನಿ.
ಹೌದಾ? ನಿಂಗೆ ಹೆಣ್ಣು ಪಾಪು ಅಂದರೆ ಇಷ್ಟನಾ?
ಹ್ಞೂ
ನಿನ್ನ ಇಷ್ಟಕ್ಕಾದರೂ ಬರಲಿ ಬಿಡು. ಹ್ಞೂ, ಪಟಾಕಿ ಹೊಡಿಬೇಕು.
ಹ್ಞೂ ಹ್ಞೂ ಹಾಂ, ಎಲ್ಲ ಒಂದು ಸೆಟ್ಟೆ ತೆಗೆಸ್ಕೊಂಬರ್ತೀನಿ.
ಹೆಂಗೆ ಹೊಡಿತೀಯ? ಯಾವ್ದು ಹೊಡಿತೀಯ? ಸೆಟ್ಟೆ ತೆಗೆಸ್ಕೊಂಡು ಹೊಡೆದು ಬಿಡ್ತೀಯಾ? ಅಷ್ಟೊಂದು ಖುಷಿನಾ?
ಹ್ಞೂ.
ನೋಡೋಣ ದೇವ್ರು ಯಾವ್ದು ಕೊಡ್ತಾರೆ. ಆಯಿತಾ?
ಅಪ್ಪ ಫ್ಯಾಕ್ಟ್ರಿಲಿದ್ರು ಹೋಗಿ ಸ್ವೀಟ್ ತಗೊಂಬರ್ತೀನಿ, ತೆಗೆಸ್ಕೊಂಬರ್ತೀನಿ.
ಸರಿ ಆಯಿತು.
ಹ್ಞೂ.
ಹಾಂ ಹಾಂ ಹಾಂ, ನಿನ್ನ ನಂಬರ?
ಮಮ್ಮಿ, ಎಮರ್ಜೆನ್ಸಿ ಫೋನ್ ಮಾಡು.
ಹಾಂ, ನಾಲ್ಕೇ ನಂಬರ?
4154. ಹ್ಞೂ,
ಏಕೆ?
ನನ್ಗೆ ಈಸಿ ಆಗಬೇಕು ಅಂತ.
ನಿನಗೆ ಈಸಿ ಆಗಬೇಕು ಅಂತ, ನನಗೆ ಈಸಿ ಆಗಬೇಕು ಅಂತನಾ?
ನಿಂಗೆ.
ನಂಗೆ ಈಸಿ ಆಗಲಿ ಅಂತ ಅದಕ್ಕೆ ಮಾಡಿದ್ರೆ ಬಂತೀಯಾ?
ಹ್ಞೂ ಹ್ಞೂ ಹ್ಞೂ
ನಿಜ? ಅದೇನಾ ನಿನ್ನ ನಂಬರು?
ಹ್ಞೂ. ಆದರೆ ಇನ್ನು ಇವಾಗಲ್ಲ, ದೊಡ್ಡನಾದ್ಮೇಲೆ.
ಯಾವ ದೇಶದ್ದು? ಹ್ಞೂ, ಅಯ್ಯ ಥೂ ನೀನು, ನನಗೆ ಇವಾಗ ತಾನೇ ಎಮರ್ಜೆನ್ಸಿ ಬೇಕಾಗಿರೋದು.
ಇವಾಗ ಹಾಸ್ಪಿಟ್ಲಿಗೆ ಹೋಗ್ತೀವಲ್ಲ.
ಅಲ್ಲಿರ್ತೀಯ ನೀನೇ ನನ್ನ ಜೊತೆ?
ಹ್ಞೂ, ಅಮ್ಮ ಇರುತ್ತಲ್ಲ ನನ್ನ ಜೊತೆ, ನನ್ನ ಜೊತೆ ಅಪ್ಪ ಇರುತ್ತಲ್ಲ.
ಹ್ಞೂ ಹಾಂ
ಹಾಂ ಮಮ್ಮಿ, ಅಮ್ಮನ ಜೊತೆ ಯಾರು ಇರಲ್ಲ.
ಹಾಂ ಹ್ಞೂ ಹ್ಞೂ
ಅಮ್ಮನ ಜೊತೆ ನಾನು ಇರ್ತೀನಿ, ನನ್ನ ಜೊತೆ ಅಪ್ಪ ಇರುತ್ತೆ, ಅಪ್ಪನ ಜೊತೆ ಯಾರು ಇರಲ್ಲ.
ಹ್ಞೂ ನನ್ನ ಜೊತೆ ಯಾರು ಇರ್ತೀರಾ ಅಂತ ನಾನು ಕೇಳ್ತಾ ಇದ್ರೆ ಇವ್ರ ಜೊತೆಗೆ ಇವ್ರ ಅಪ್ಪನೂ ಇವ್ರ ಅಮ್ಮನೆಲ್ಲ ಮಡಿಕೋದು ಇಟ್ಕೊಂಡಿದ್ಯಲ್ಲ.
ನಿನ್ನ ಜೊತೆ ಡಾಕ್ಟ್ರ್ ಇರ್ತಾರೆ.
ನನ್ನ ಜೊತೆ ಡಾಕ್ಟ್ರ್ ಇರ್ತಾರಾ? ನೀವ್ಯಾರು ಇರ್ತೀರಾ?
ನಾವೆಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ
ಪಾರ್ಕಿಂಗ್ ಮಾಡಿಬಿಟ್ರು.
ಸರಿ ಸರಿ ಆಯಿತು.
ಹ್ಞೂ.
ಬಂತು ಹಾಸ್ಪಿಟ್ಲು. ಅಂತೂ ಇಂತೂ ಬಂದು ಅನೀಶ್ ತಮಾಷೆ ಮಾಡ್ಕೊಂಡು.
ಇನ್ನೂ ತುಂಬ ಮಾತಾಡ್ತಿದ್ದ, ನನಗೆ ಕೇಳಿಸ್ಕೊಳ್ಳೋಕ್ಕೂ ಆಗಲಿಲ್ಲ, ರೆಕಾರ್ಡ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ.
ಏನಾಯ್ತಪ್ಪ?
ನಾನು ಅದಕ್ಕೆ ಮಗು ಆಗತ್ತಕ್ಕೆ ಅಲ್ಲಿ ಹಾಸ್ಪಿಟ್ಲ್ ತಕ್ಕೆ ಹೋಗೋದು ಬೇಡ, ಆಮೇಲೆ ಹೋಗೋಣ, ಈ ನೋವು ಇದನ್ನೆಲ್ಲ ನೋಡೋಕ್ಕಾಗಲ್ಲ ನನ್ನ ಕೈಲಿ ಅಂದ್ಕೊಂಡಿದ್ದೆ ಅವತ್ತಿಂದ.
ಭಯ ಆಗ್ತೈತಾ? ಈಗೇನಾಗಿಲ್ಲ, ನೀನು ಹೆದ್ರ್ಕೊಂಬೇಡ. ಇದೆಲ್ಲ ಆಗಲೇಬೇಕು, ಇದೆಲ್ಲ ತಡೆದ್ರೇ ಮಗ ಆಚೆ ಬರೋದು. ಒಂದು ಸ್ವಲ್ಪ ಹೊತ್ತಿಗೆಲ್ಲ ಸರಿ ಹೋಗ್ಬಿಡುತ್ತೆ.
ಕಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಇಲ್ಲೇನು ಹಾಕ್ಲೇನಲ್ಲ, ಅದೇನು ಮಗುದೇನು.
ನನ್ನ ತಂಗಿ ಬಂದು ಈ ಶ್ಲೋಕ ಹಾಕಿದ್ದಾರೆ, ಏನೋ ನೋವು ಕಡಿಮೆ ಆಗುತ್ತೆ ಈ ಟೈಮಲ್ಲಿ ಏನೋ ಥರ.
ಆಯ್ತಾ? ಯಾಕಪ್ಪ?
ಸರಿ ಹೇಳು.
ಪ್ರೀತಮ್, ಪ್ರೀತಮ್ ನೋಡು, ನೀನು ಬೇಕು ಅಂತ ಕಿರಿಚ್ತೈತದು. ಹೆಣ್ಪಾಪು ಕರೆಕ್ಟ್
ಇನ್ನೇನೋ ಹೇಳಿ, ಇವರೇ ಡಿಸೈಡ್ ಮಾಡ್ಬಿಡ.
<laughs> ಹಾಂ, ನಾರ್ಮಲ್.
ಹೊಡಿತದು.
ಹೊಡಿತಾರೆ ನೋಡು.
ನಿಮ್ಮ ತಂಗಿ ಈಗ ತಮ್ಮಂಗೆ ಹೊಡಿತಾವ್ರಲ್ಲ ಪಾಪ.
ಡೀಪ್ ಡಿವೋಷನ್ ಇಂದ ದೇವ್ರಿಗೆ ಕೇಳ್ಕೊಂತಾರೆ.
ಪ್ರಗತಿ ಬಂದು ಕೊಡು ನೋಡ್ತಾರೆ.
ಇನ್ನು ನನ್ನ ತಂಗಿ, ನಮ್ಮಮ್ಮ, ನಮ್ಮ ಮನೆಯವ್ರ ತಂಗಿ, ಇವರು ಇಷ್ಟು ಜನ ಇದ್ದರು. ಆಮೇಲೆ ಎಲ್ಲರೂ ಬಂದರು ನೋಡೋದಕ್ಕೆ ಪಾಪುನ ಅಂದ್ಬಿಟ್ಟು. ಇನ್ನು ಪಕ್ಕದ ವಾರ್ಡ್ ಆಂಟಿ ಅವರು ಹಸ್ಬೆಂಡ್ನ ಅಡ್ಮಿಟ್ ಮಾಡಿದ್ರಂತೆ. ಅವರು ಅಷ್ಟೇ ಎಷ್ಟು ಸತಿ ಬಂದು ಮಾತಾಡ್ಸಿದ್ದಾರೆ ಗೊತ್ತಾ ನನ್ನ. ಪಾಪು ಆದ್ಮೇಲೂ ಮಾತಾಡ್ಸಿದ್ರು, ಆ ಟೈಮಲ್ಲೂ ಬಂದು ಮಾತಾಡ್ಸಿದ್ರು.
ಕನ್ಫರ್ಮಾ? ಕನ್ಫರ್ಮ್ ಹೇಳಿದ್ರಾ?
ದೊಡ್ಡ ಬೆಳ್ದಾಳ ಅಷ್ಟೇ, ಸರಿ ವಯಸ್ಸು ತುಂಬಿಲ್ಲ. ಏನು 3 ವರ್ಷದ.
ಗಂಡು ಕಣಮ್ಮ.
ಪ್ರೀತು, ಲೈಟ್ ಹಾಕು.
ಅಲ್ಲ ಅಲ್ಲ ಕಣ, ನಾವೇನು ಮಾಡೋಕ್ಕಾಗಲ್ಲ ಕಣಲೇ.
ಹಾಕು.
ಅವನು ಎದ್ದ ತಕ್ಷಣ, ಅವನು ಬೀಚ ಬಂದ ತಕ್ಷಣ ಅನೀಶ್ ಅಲ್ಲಿಂದ ಅಲ್ಲಾಚೆ ಕೂತಿದ್ದಾನೆ ಅಂತೆ.
ಮಮ್ಮಿ ತಂದೈತೆ.
ನಾನು ಚಡ್ಡಿ ಹಾಕಿಲ್ಲ, ಬೇಗ ಪ್ಯಾಂಟು ಚಡ್ಡಿ ಬಿಚ್ಕೊಂಬನೆ ಎಷ್ಟು ಬೇಗ.
ಇಲ್ಲ, ನಮ್ಗೆ ಹುಡುಗಿ ಬೇಕು ಅಂತ ಹೇಳು, ಕೊಡು, ಹುಡುಗಿ ಕೊಡಬೇಕು ಅಂತ ಹೇಳು.
ಹುಡುಗಿ ನಮ್ಮ ಕೈಲ್ಲ ಕಣಮ್ಮ, ದೇವ್ರು ಕೊಟ್ಟಿದ್ದು.
ಮಮ್ಮಿ ತಂದೈತೆ.
ಗಂಡು ಮಗು ಆಯ್ತು, ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ.
ಹಾಂ,
ಜಯಶ್ರೀ
ನಮ್ಮ ಹತ್ರ ಬಂದ್ಮೇಲೆ ಚೆನ್ನಾಗಿತ್ತು.
ಗಣ್ಣು
ತೋರ್ಸ್ರಿ.
ಬರಪ್ಪ.
ಪ್ರೀತಿಲಿ.
ಹಾಂ, ಪವಿತ್ರ ಇರ್ತಾರೆ. ಯಾರನ್ನ ಒಬ್ರು ಇರ್ತೀವಿ, ಒಬ್ರು ಬರ್ತೀವಿ.
ದೊಡ್ಡಮ್ಮ ಇಲ್ಲೇ ಇರುತ್ತಾ?
ಇಲ್ಲ ಮಮ್ಮಿ, ತಗೋ ಸ್ವೀಟ್.
ಮಮ್ಮಿಗೆ ಫಸ್ಟ್ ಸ್ವೀಟ್ ಕೊಡು.
ಇಲ್ಲ, ಫಸ್ಟ್ ಯಾರಾದ್ರು ಓಯ್, ಹೆಂಗ್ ತೆಗಿಯೋದು?
ಡ್ಯಾಡಿ ಸ್ವೀಟ್ ಕೊಡ್ಬೇಕಲ್ಲ. ಟೇಪ್ ಹಾಕ, ಟೇಪು.
ಪ್ರೀತು ಸ್ವೀಟ್.
ಯಾರು ಅಳ್ತವ್ರೆ?
ಪಾಪಕ್ಕೆ ಸ್ವೀಟ್ ಕೊಡ್ಬೇಕು ಫಸ್ಟ್.
ಇಲ್ಲಿ ಕೂತಿರೋರ್ಗೆಲ್ಲ ಕೊಡಲ್ಲ ಸುಮ್ಮನೆ. ಡಾಕ್ಟ್ರು ಹೋದ್ರ ಮೇಲೆ.
ಇಲ್ಲಿ ಹಿಂಗೋದ್ರು
ಇಲ್ಲಿ ರೂಮ್ಗೆ ಹೋದ್ರು ಅನ್ಸುತ್ತೆ.
ಹೌದಾ, ಹೊರಟೋಗಿರ್ತಾರಂತ. ಅಂತಾರಲ್ಲ.
ನಿಂಗಿಲ್ಲ.
Thank you.
ಇನ್ನೂ ಕೊಟ್ಟಿಲ್ಲ ಅಲ್ಲೇ ದೂರದಿಂದ ತೋರಿಸಿದ್ರು, ಡಾಕ್ಟರ್ ನೋಡಿದ್ವಿ, ಚೆನ್ನಾಗೈತೆ.
ಬಾ ಮೇಲೆ ಹೋಗೋಣ. ಮೇಲೆ ಅಪ್ಪ ಡಾಕ್ಟ್ರ್ ಕೊಟ್ಬಿಟ್ಟು ಬರ್ತದೆ.
ಮೇಲೆ ಬರ್ತಾ ಇರಲಿ.
Thank you. ಇಲ್ಲಿಗೆ ಬರ್ತಾರೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಬನ್ನಿ, ಅಲ್ಲಿ ಬರೋಷ್ಟು ಕೊಡ್ತಾರೆ.
ಸಂಭ್ರಮ ಅವನಿಗೆ.
ಹಾಂ, ಅವ್ನು ಮೆತ್ತಗೆ ಒಳಗಡೆ ಹೋಗೋರ್ ಮಮ್ಮಿಗೆ ತಿನ್ಸ್ಬಿಡ್ತಾನೆ. ಪ್ರೀತಮ್, ಅನಿ.
ಅವನು ಅಲ್ಲಿ ಹೋಗ್ಬಿಟ್ಟು ಮಮ್ಮಿ ಮಮ್ಮಿ ಅಂತ ಕೂಗ್ತಾನೆ, ಪಾಪು ನೋಡ್ತಾ ಇಲ್ಲ.
ಇದನ್ನೊಂದು ದೊಡ್ಡದು ಮಾಡಿದ್ವಿ ಗಾಡಿ ಗಾಡಿ.
3 ವರ್ಷದಿಂದ ಇವನೊಬ್ಬ ಹುಟ್ಟಿದ್ದ.
ಬೇಕಾ? ನಿಂಗೆ
ನಿಮ್ಮ ಅಮ್ಮನಿಗೆ ಒಳ್ಳೆ ಡ್ಯೂಟಿ ಬಂತೆ.
ಚಿನ್ನು, ಏನ ಪಾಪು?
ಈಗ
ಚೆನ್ನಾಗೈತಾ?
ನೀನು ನೋಡ್ದ?
ಭಾರಿ ಬೇಜಾರು ಮಾಡ್ಕೊಂಡ.
ಬೇಜಾರು ಮಾಡ್ಕೊಂಡು.
ಹಾಂ, ಹೆಣ್ಣು ಪಾಪು ಬೇಕು, ಹೆಣ್ಣು ಪಾಪು ಬೇಕು ಅಂತಿದ್ದ ಆಗ್ಲಿಂದ. ಗಂಡು.
ಏಕೋ ಏನಂತ ಹೇಳ್ಕೊಂಬಂದ ಗೊತ್ತಾ?
ಗಂಡು ಹೋಗತ್ತೆ ಬರಲಿಕ್ಕೆ ಅಂತಂತೆ ನೋಡಕ್ಕೆ ಹೋಗ್ಬೇಕಾದ್ರೆ.
ಪಟಾಕಿ ರೆಡಿನಾ ಡ್ಯಾಡಿ? ಗಾಡಿಲೆಲ್ಲ ರೆಡಿ ಮಾಡಿದ್ದಿ ಪಟಾಕಿನ ಅಂತಿದ್ದ. ಡಿಸಪಾಯಿಂಟ್ ಆಗೋಯ್ತು ಮಗಿಗೆ. ಏನಕ್ಕ?
ಹೆಣ್ಣಾಗ್ಬೇಕಿತ್ತಲ್ವ?
ಹೆಣ್ಣಾಗ್ಬೇಕಿತ್ತ? ಭಗವಂತ ಕೊಟ್ಟಿದ್ದು ಬೇಡ ಅನ್ನಂಗಿಲ್ಲ, ಅವನಿಚ್ಛೆ. ಎಲ್ಲರ ಏನು ನಿರೀಕ್ಷೆಯನ್ನು ಹೋಯ್ತು. ಎಲ್ಲರೂ ತುಂಬ ಹೆಣ್ಮಗು ಆಗಲಿ, ಹೆಣ್ಮಗು ಆಗಲಿ.
ಒಳ್ಳೆ ಟೈಮ್ ಎಲ್ಲ ಎಲ್ಲ ಚೆನ್ನಾಗೈತೆ ಅಂತ ಬಿಡು.
ಚೆನ್ನಾಗೈತಂತ ಕೇಳಿದ್ರ?
ಕೇಳಿಲ್ಲ, ನಾನು ಫೋನಲ್ಲಿ ಹಂಗೆ ನೋಡಿದೆ.
ಎಲ್ಲಿ ಫೋನಲ್ಲಿ ನೋಡೋದು. ತಿಂದಿರ್ಲಿಲ್ವೋ? ಬರ್ಬೇಕಾದ್ರೆ ಒಂದೆರಡು ಇಷ್ಟು ಅನ್ನನ ತಿಂದು ಬರ್ಬೇಕು ತಾನೆ ನೀನು.
ಮೂರೇ ಮೂರು ಚಪಾತಿ.
ಅಲ್ಲಿ ಹೋದ್ಮೇಲೆ ಹಿಂಗೆಲ್ಲ ಮಾಡ್ತಾರೆ ಅಂತ ಗೊತ್ತಿಲ್ವಾ ನಿಂಗೆ?
ಗೊತ್ತಿತ್ತು, ತಿನ್ನಕ್ಕೆ ಮನ್ಸು ಬರಲಿಲ್ಲ ಯಾಕೋ.
ನಿಂಗೆ ಖುಷಿ ಪಡಿಸ್ಲಾ?
ಬೇಡ ಹೋಗು.
ಹೂವಿನ ಕಾಣದಂತೆ ನಿನ್ಕೊಂಡೆ ಮಾಡ್ತೇನೆ, ನೀವು ಬಂದ ಮೇಲೆ ಬಾಕಿ ಮಾಡ್ತೇನೆ.
ಅವ್ರ ಮಮ್ಮಿನ ಖುಷಿ ಪಡ್ಸೋದಕ್ಕೆ ಹಾಡು ಹೇಳ್ತಾ ಇದ್ದಾನೆ. ಅವ್ರ ಮಮ್ಮಿನ ಖುಷಿ ಪಡಿಸ್ತೀನಿ ಅಂತ ಹಾಡು ಹೇಳ್ತಾವನೆ. ಪ್ರೀತಮ್, ಪಾಪು ನೋಡ್ದಾ?
ಹೆಂಗದಪ್ಪ ಪಾಪು?
ಹೆಂಗೈತೆ ಪಾಪು?
ಚಿಕ್ಕ ಪಾಪು ಹೆಂಗದಪ್ಪ?
ಚಿಕ್ಕ ಪಾಪು. ಮಮ್ಮಿ ತೋತು, ಮಮ್ಮಿ ತೋತು ಅಂತಿದ್ದ ಪ್ರೀತಮ್.
ಪ್ರೀತಾ,
ಪಾಪ, ಅದಕ್ಕೆ ಚಳಿ ಆಯ್ತೈತೆ.
ದೊಡ್ಡಮ್ಮ ಇಷ್ಟೊತ್ತಕ ದೊಡ್ಡಮ್ಮ ನೋಡೇ ನಾನು.
ನೋಡಿಲ್ವ ನೀನನ್ನ?
ಅಲ್ಲಿ ಪ್ರೀತಮ್, ಅಲ್ಲಿ ನಿನ್ ಪಕ್ಕದ ಮನೆ ಕಡೆ.
ದೊಡ್ಡಮ್ಮ ನೋಡ ಹೆಂಗ್ ಮಾಡೋರು.
ನಾನು ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಹೆಣ್ಣು ಪಾಪು ಆಗ್ಬೋದು ಅಂತಾನೆ, ಆದ್ರೆ ಆಗ್ಲಿಲ್ಲ. ಇನ್ನು ಚಿನ್ಮಯ್ ಮತ್ತೆ ಅಕ್ಷಯ್ ಬಂದ್ಬಿಟ್ಟು ನನ್ಗಲ್ಲಿ ಗ್ಲುಕೋಸ್ ಹಾಕಿದ್ರಲ್ಲ ಅದನ್ನ ಕೇಳ್ತವ್ರೆ, ಹೆಂಗ್ ಚುಚ್ಚಿದ್ರು ನೋವಾಗ್ಲಿಲ್ವಾ ಅಂತ ಅನ್ಬಿಟ್ಟು. ಇನ್ನು ನಮ್ಮ ಅತ್ತೆ, ನಮ್ ಕೋ ಸಿಸ್ಟರ್ ಎಲ್ಲರೂ ಬಂದಿದ್ರು. ನೈಟ್ ಇನ್ನು 11 ಗಂಟೆವರೆಗೂ ಎಲ್ರೂ ಇದ್ರು. 11 ಗಂಟೆ ಮೇಲೆ ಇನ್ನು ಮಕ್ಳು ಯಾರು ಇಲ್ಲಿ ಇರಂಗಿಲ್ಲ, ಒಬ್ರೇ ಇರ್ಬೇಕಷ್ಟೇ ಪೇಷಂಟ್ ಜೊತೆ. ಇನ್ನು ನರ್ಸ್ ಎಲ್ಲ ಇರ್ತಾರಲ್ಲ, ನಾವ್ ಇರ್ತೀವಿ ಸಾಕು ಒಬ್ರು ಇರಿ ಅಂತಾರೆ ಅಂದ್ಬಿಟ್ಟು ನಮ್ಮಮ್ಮ ಮಕ್ಳನ್ನೆಲ್ಲ ಕರ್ಕೊಂಡು ಹೋದ್ರು.
ಅಲ್ಲಿ ಮನೆಯಲ್ಲಿ ಕೆಲಸ, ಹಸು, ಮಕ್ಕಳು ಎಲ್ಲ ಸುಧಾರ್ಸೋಕೆ ಪವಿತ್ರನ ಕೈಲಾಗಲ್ಲ ಅಲ್ವಾ.
ಚೆನ್ನಾಗಿ ಹುಟ್ಟುತ್ತದೆ.
ನಾನು ನಮ್ಮಮ್ಮ ಇಲ್ಲಿ ಉಳ್ಕೊಂಡ್ರೆ ನನ್ನ ತಂಗಿಗೆ ಅದೆಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹೋಗೆಲ್ಲ ನೋಡ್ಕೊತೀನಿ, ನೀನು ಅಕ್ಕನ ಜೊತೆ ಬಾ ನಾಳೆ ಅಂದ್ಬಿಟ್ಟು ನೈಟೆಲ್ಲ ಇರು ಅಂತ ಸರಿ ಅಂದ್ಬಿಟ್ಟು ನನ್ನ ತಂಗಿ ಇಲ್ಲಿ ಉಳ್ಕೊಂತು.
ನಾನು ಡೆಲಿವರಿ ಡೇ ಹೊಟ್ಟೆ ತುಂಬ್ತು ಮಗನೇ, ತುಂಬಿ ಹೊಟ್ಟೆ. ಹಾಂ,
ಇನ್ನು ನೈಟೆಲ್ಲ ಅವನ್ನ ಸುಧಾರಿಸಿದ್ರು ಸ್ವಲ್ಪ, ನನ್ನ ಕೈಲಿ ಎದ್ದೇಳೋಕೆ ಆಗಲಿಲ್ಲ.
ಅಷ್ಟೇ. ಆಮೇಲೆ
ಅವತ್ತು ದಿನ ಹೇಳ್ಬೇಕಂದ್ರೆ ಮೈ ಮನಸ್ಸು ಎಲ್ಲ ನೋವಾಗಿತ್ತು ನನಗೆ.
ಬಾತ್ರೂಮಿಗೆ
ಇದು ಹೆಣ್ಮಗು ಅಂತ ಅಂದ್ಬಿಟ್ಟಿದ್ರೆ ನನಗೆ ಫುಲ್ ಖುಷಿ ಆಗ್ಬಿಡ್ತಿದ್ದೆ ಅನ್ಸುತ್ತೆ.
ಯಾರು ನೋಡಿದ್ದ ಹಿಂಗೆಲ್ಲ ನೋಡ್ತಾನೆ.
ಈ ಇಬ್ಬರು ಆದಂಗಿರ್ತಿತ್ತು, ಒಂದು ಗಂಡು ಒಂದು ಹೆಣ್ಣು. ದೇವರು ಇಬ್ರು ಗಂಡು ಮಕ್ಳನ್ನೇ ಕೊಟ್ಬಿಟ್ರು.
ಇದ್ರದ್ದು ಒಂಚೂರು ಮುಖದ ಗುರುತು ಸಿಗಲ್ಲ, ಒಂದು ವಾರಕ್ಕೆ ಚೇಂಜ್ ಆಗೋಗುತ್ತೆ.
ಇರ್ಲಿ, ಏನೋ ಯೋಚನೆ ಮಾಡಿರ್ತಾರೆ ಅವರು, ಅವ್ರಿಗೆ ಸರಿ ಅನ್ಸಿದ್ದು ದೇವರು ಕೊಟ್ಟಿದ್ದಾರೆ ಅಂದಮೇಲೆ ಅದು ಸರಿಯಾಗೇ ಇರುತ್ತೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ.
ಸುಮ್ಮನೆ ಇದು ಅಷ್ಟೇ. ಹೊಟ್ಟೆಲಿ ಬಂದಾಗ ಏನಿಲ್ಲ, ಆಮೇಲೆ ಒಂದು 3 ತಿಂಗಳಿಂದ ವರ್ಷ,
ಏನು ಮಾಡೋದಕ್ಕಾಗಲ್ಲ, ನಮ್ಮ ಪಾಲಿಗೆ ಬಂದಿದ್ದೆ ಪಂಚಾಮೃತ ಅನ್ಕೊಬೇಕು.
ಅನೀಶಿಂದಲೇ ನೋಡಿಲ್ವಾ?
ಒಂದು 3 ತಿಂಗಳು, 3 ತಿಂಗಳಾದಮೇಲೆ ವರ್ಷ ತಕ್ಕ ಒಂಥರ ಇರ್ತವೆ.
ಹ್ಞೂ
ವರ್ಷದ ಮೇಲೆ ಒಂದು ಗುರುತು ಸಿಗ್ತದೆ, ಇದೇ ಈ ಮಗು ಅಂತ.
ಹ್ಞೂ
1.5, 2, 2, 3 ಆದಮೇಲೆ ಪರ್ಫೆಕ್ಟ್ ಇವರೇ, ಅಲ್ಲಿಂದ ಅದೇ ಗುರ್ತಿರುತ್ತೆ ಸುಮಾರು ದಿನ.
ಹ್ಞೂ ಹ್ಞೂ. ಆಮೇಲೂ ಚೇಂಜ್ ಆಗುತ್ತೆ. ಅವನು ಹಂಗಿಲ್ಲ ಅನೀಶ್, ಚೇಂಜ್ ಆಗುತ್ತೆ.
ಹಾಂ, ಅದೇ ಆಮೇಲೆ ಚೇಂಜ್ ಆಗ್ತಾರೆ ಮತ್ತು ದೊಡ್ಡವರಾದ್ಮೇಲೆ.
ಹ್ಞೂ
ಇದು ಐಡೆಂಟಿಟಿನೇ ಅಲ್ಲ ಇವ್ರದ್ದು, ಇದು ಐಡೆಂಟಿಟಿನೇ ಅಲ್ಲ.
ಹ್ಞೂ
ಇವ್ರಿಗೆ ತೋರಿಸಿದ್ರೆ ನಾನು ಆಚೆ ನಾನೆಲ್ಲ ಅಂದ್ಬಿಡ್ತಾರೆ.
ಹ್ಞೂ
ನಾನೆಲ್ಲ ಇದು
ಹ್ಞೂ
ಇನ್ಮೇಲೆ ಇವನು ಯಾರು ಮನುಷ್ಯ ಅಂತ ಕಂಡುಹಿಡಿಬೋದು ನೆಕ್ಸ್ಟ್.
ಹ್ಞೂ. ಅದೇ.
ಅಲ್ಲಿರೋ ನರ್ಸ್ ಎಲ್ಲ ಅಯ್ಯೋ ಹೆಣ್ಮಗು ಅಂತ ಅಷ್ಟೊಂದು ಆಸೆ ಪಡ್ತಿದ್ದೆ ಅಂದ್ಬಿಟ್ಟು ಅದಕ್ಕೇನೆ ಪಿಂಕ್ ಕಲರ್ದು ಸುತ್ತ ಕೊಟ್ಟಿದ್ದಾರೆ, ಆ ಥರ ಫೀಲ್ ಮಾಡ್ಕೊ ಅಂತ ಅಂದ್ಬಿಟ್ಟು. ಇನ್ನು ಬೆಳಗ್ಗೆಗೆ ಅಲ್ಲೇ ರೆಡಿ ಆದ್ವಿ, ಸ್ನಾನಕ್ಕೆಲ್ಲ ಕೊಟ್ಟಿದ್ರು, ಮತ್ತೆ ಕಾಫಿ ತಂದು ಕೊಡ್ತು ಪವಿತ್ರ. ಇನ್ನು ನಮ್ಮ ಮನೆಯವರ ತಂಗಿ ಮನೆ ಅಲ್ಲೇ ಇರೋದು ಹತ್ರದಲ್ಲೇ. ಅವರು ಟಿಫನ್ನು ಮಧ್ಯಾಹ್ನ ಊಟ ಎಲ್ಲ ತಂದುಕೊಟ್ರು. ಸಂಜೆ ಇನ್ನು 7:30ಗೆ ಡಿಸ್ಚಾರ್ಜ್ ಅಂತ ಹೇಳಿದರು.
ಹಾಂ,
ಇಲ್ಲ, ಇದರಲ್ಲಿ
ಸಾಕ್ಸ್ ಅಲ್ಲಿಕ್ಕಿದೆ. ಬ್ಲೂ ಬಾಯ್ ಅಂತ ಬ್ಲೂ ಕಲರ್ ತಂದಿದ್ದಾರೆ.
ಫಸ್ಟ್ ಗಿಫ್ಟ್ ಅವ್ರ ಅಪ್ಪಂದು.
ಟಾಮ್ ಅಂಡ್ ಜೆರಿನಾ ಅಲ್ಲ, ಅದೇನೋ ಬೇರೆ.
ಸ್ಟಿಚ್ ಅಂತ ಐತೆ.
ಚೆನ್ನಾಗಿದೆ. ಇದು ಹಾಕೊಳ್ಳೋಷ್ಟು ದೊಡ್ಡ ಮನ್ಸು ಆಗಬೇಕಲ್ಲ ಈಗ.
ಫಸ್ಟ್ ಗಿಫ್ಟ್ ಅವ್ರಿಗೆ.
ಹ್ಞೂ
499, 500.
ಹ್ಞೂ ಪೇರಾ ಬರೀ ಶರ್ಟಾ?
ಪೇರ್,
ಹ್ಞೂ
ಎರಡು ಪೇರ್ ಅಲ್ವಾ ಇದು?
ಹ್ಞೂ ಚೆನ್ನಾಗಿದೆ, ಸಾಫ್ಟಾಗಿ.
ಸಾಫ್ಟಾಗಿ ಚೆನ್ನಾಗೈತೆ ವಾಶ್.
ಅದು ನೆಕ್ಸ್ಟು ಪೂಜೆಗೆ ಹಾಕ್ಬೋದು. ಹ್ಞೂ ಇವಾಗ ಹೆಂಗಿದೆ ಫೀಲಿಂಗ್?
ಪರವಾಗಿಲ್ಲ, ಕೈಗೆ ಹಾಕೋದು ಎರಡೆರಡು ಸಾಕು ಸಿಕ್ಕಿಲ್ವಂದಿಲ್ಲ.
ಹ್ಞೂ. ಡಿಸ್ಚಾರ್ಜು?
ಸಂಜೆಗೆ ಹೇಳವ್ರೆ.
ಹ್ಞೂ, ಅವ್ನು ಹುಟ್ಟಿರೋದು 7 ಗಂಟೆಗೆ, ಹಂಗಾಗಿ ಅವ್ರು 7 ಗಂಟೆಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ 12 hours 24 hours ಆಗಬೇಕಂತ, ಜಸ್ಟ್ ಒಂದು ಅಬ್ಸರ್ವೇಷನ್ ಚೆಕಪ್ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಗೌಡ್ರು ಇಲ್ಲಿ ಮಲಗಿದ್ದಾರೆ.
ಈಗ ಇಂಜೆಕ್ಷನ್ ಹಾಕಿಸ್ಕೊಂಬಂದ.
ಇವಾಗ ಡ್ರಾಪ್ಸ್ ಮತ್ತು ಇಂಜೆಕ್ಷನ್ ಎಲ್ಲ ಆಯಿತು.
ಹೆಂಗೆ ಕೊಡ್ತಾರಪ್ಪ ಟ್ಯೂಬ್?
ಸಣ್ಣ ಕೈಗೆಲ್ಲ. ನನಗೂ ಅಷ್ಟೇ ಬೇಜಾರಾಗೋಗಿದ್ದು ಅದೇ ಇದಕ್ಕೆ ಸಿಗ್ತಾಯಿಲ್ಲ. ಚುಚ್ಚಿದ್ದಾರೆ ಅಂದರೆ ರಂಗೋಲಿ ಇಕ್ಬಿಟ್ಟವ್ರೆ ಅವ್ನ ಕೈ ಮೇಲೆ, ಇಲ್ಲಿ ಬರ್ತಾಯಿಲ್ಲ ಅಲ್ಲಿ ಬರ್ತಾಯಿಲ್ಲ ಅಂತ. ಆಮೇಲೆ ಜಾಸ್ತಿ ಬೇರೆ ಹಾಕಿದ್ರಲ್ಲ, ಡ್ರಾಪ್ಸ್ ಹಾಕ್ತಾನೇ ಇದ್ರಲ್ಲ, ಹಾಗಾಗಿ ಹಾಂ ಆವಾಗಲೇ ನಂಗೆ ಬೇಜಾರಾಗ್ಬಿಟ್ಟಿತ್ತು.
ಅದೆಲ್ಲ ನೋಡೋಕ್ಕಾಗಲ್ಲ. ನಾನು ಅದಕ್ಕೆ ಹೋಗ್ಲಿಲ್ಲ.
ಆಮೇಲೆ ನರ ನರ ಕಾಣಿಸಲ್ಲ ಅಂದರೆ ಹೊಡಿತಾರೆ ಹಿಂಗೆ.
ನನಗೆ ಹೊಡೆದ್ರು ಪಟ ಪಟ.
ಹಂಗೆ ಹೊಡೆದು ನರ ಕಾಣಿಸಿದ್ರೆ ಹಾಕೋದು.
ಈ ಕೈ ಸಿಗಿ ನೋಡಿ ಹೆಂಗಾಗ್ಬಿಟ್ಟೈತೆ ಕಪ್ಪಗೆ.
ಫುಲ್ ಕಪ್ಪಾಗಿ ಊದ್ಕೊಂಬಿಟ್ಟೈತೆ.
ಇನ್ನು ಅವನಿಗೆ.
ಹುಲ್ಲಾಕಿವಿ, ಹುಲ್ಲಾಕ್ತಿದ್ವಿ, ಇವಾಗ ಹುಲ್ಲಿಲ್ವಲ್ಲ, ಅದಕ್ಕೆ ಬಟ್ಟೆನ ಹಾಸ್ಬಿಟ್ಟು ಹಾಸ್ಪಿಟ್ಲಿಂದ ತಂದು ಸುತ್ತ ಕಳ್ಕೊಳ್ಳೋವರೆಗೂ ಈ ಮರದಲ್ಲಿ ಮಡಗಿದ್ರೆ ಅವ್ರಿಗೆ ಮರ ಅಂದರೆ ಇಷ್ಟ ಅಂತೆ.
ಹ್ಞೂ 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 ಹ್ಞೂ
ಯಾವಾಗಲೂ ಮಕ್ಕಳು ಆಟ ಆಡತ್ತವ ಎಲ್ಲ ಮರ ಸಿಕ್ಕಿ ರೋಡಗೋಡ ಕೂತ್ಕೊಂತಾರೆ ಗೊತ್ತಾ, ಆ ವಾಸೆ ಕಳೀಲಿ ಅಂತ ಎಳೆ ಮಕ್ಕಳೆಲ್ಲ ಹಾಕ್ಬೇಕಂತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮಕ್ಕಳಿಗೆಲ್ಲ ನಮ್ಮಮ್ಮ ಹಂಗೆ ಮಾಡೋದು.
ಹ್ಞೂ.
ಅದಕ್ಕೋಸ್ಕರ ನಾನು ನಾಳೆವರೆಗೂ
ಹುಲ್ಲಿಲ್ಲ ಅಂತ ಬಟ್ಟೆ ಹಸ್ಬಿಟ್ಟು ಮನ್ಗ.
ಹುಲ್ಲ ಇದ್ರೂ ಇವಾಗೆಲ್ಲ ಇನ್ಫೆಕ್ಷನ್ನು ಅದು ಇದು ಹುಳ ಅಂತಾರಲ್ಲ.
ಹುಳ.
ಆಮೇಲೆ ಮೆಡಿಸನ್ ಹಾಕ್ತಾರಲ್ಲಮ್ಮ
ಹ್ಞೂ.
ಹ್ಞೂ ಅವಾಗೇನು ಇಲ್ಲ, ಕಣದಲ್ಲಿ ಮಾಡೋರು ಒಳ್ಳೇದು, ಹುಲ್ಲು ಸಿಗೋದು ಮಾಡೋರು.
ಹುಲ್ಗೆಲ್ಲ.
ಇವಾಗ ಹಾಕ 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 ಹುಲ್ಲೇನೋ ಸಿಕ್ಕಿದ್ರು ಹಾಕಕ್ಕೆ ಸ್ವಲ್ಪ ಟೆನ್ಷನು, ಭಯ.
ಇನ್ಫೆಕ್ಷನ್. ಹ್ಞೂ, ಇನ್ಫೆಕ್ಷನ್ ಭಯ.
ಭಯ್ಯ.
ಹ್ಞೂ ಸರಿ, ಇವಾಗ ಆಮೇಲೆ ಸ್ನಾನ ಮಾಡ್ಸೋಣ.
ಹ್ಞೂ ಹ್ಞೂ
ಇವಾಗ ಸುಸ್ಕ ಕಳ್ಕೊಳೋ ತನಕ ಮಾಡ್ಸೋಂಗಿಲ್ಲ.
ಹ್ಞೂ.
ಇವಾಗ ಹಂಗೆ ಮನ್ಸಿ ಹಿಂಗೆ ಒಜ್ಜಿರೆ ಒಂದು ಸುತ್ತಿಗೆ ಟೈಟ್ ಕೊಟ್ಟಿದ್ರಲ್ಲ, ಲೂಸ್ ಆದರೆ ನೋಡಿ ಅಳ್ತಾನೆ.
ಸೂತ್ಕ ತೆಗಿಬೇಕಲ್ಲ ಇವತ್ತು. ಹ್ಞೂ ಹ್ಞೂ
ಹಿಂಗೆ ಹತ್ರ ಈ ಥರ ಹಿಂಗೆ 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 ತಿರುಗಿ.
ಅದೇ ಉಯ್ಯಾಲೆ ಚೆನ್ನಾಗದಲ್ಲಮ್ಮ,
ಹ್ಞೂ
ಹ್ಞೂ ಕತ್ತು ನೇರಕ್ಕೆ ಮಾಡಿ ಮನ್ಸು, ಹಾಗೆ ಹಿಂಗೆ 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 ಕೊಯ್ಯರೋದು ಮನ್ಸು.
ಸ್ಕ್ವೇರ್ ಆಗಿ.
ಹ್ಞೂ ಸುತ್ತು ಟೈಟಾಗಿ ಅವಾಗ ಮಲ್ಕೊಂತಾನೆ. ಸೂತ್ಕ ಕಳ್ಕೊಳ್ಳೋ ದಿವಸ ತೊಟ್ಲಿಗೆಲ್ಲ ಪೂಜೆ ಮಾಡಿ ಇದು ಹೂವೆಲ್ಲ ಹಾಕಿ ಅವಾಗ ತೊಟ್ಲಿಗೆ ಹಾಕಬೇಕು, ಗುಂಡ್ಕಲ್ಲು ಇಕ್ಬಿಟ್ಟು
ಹ್ಞೂ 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 ಹ್ಞೂ
ನಾ ಕೆಳಗೆ ಬಿಡ್ತಿದ್ದಂಗೆ ಅವ್ನಿಗೇನೋ ಗಾಬರಿ.
ಅಂತವರೆಗೂ ಹಾಸ್ಪಿಟ್ಲಿಂದ ತಂದು ತರೋವರೆಗೂ
ಹ್ಞೂ
ತಂದು ಒಂದು 2 ದಿವಸ ಆಗಲಿ ಒಂದು ದಿನ ಆಗಲಿ ಮರದಲ್ಲಿ ಇಡಲೇಬೇಕು.
ಹ್ಞೂ
ಅವಾಗ ಎತ್ತಿದ ತಕ್ಷಣ ಕೊಡ್ತಿದ್ದೆ ಮರ, ಹುಟ್ಟಿದ ತಕ್ಷಣ ಕೊಡ್ತಿದ್ದೆ ಮರ, ಮರನೇ ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ. ಬಟ್ಟೆ ಯಾವುದು?
ಅವಳೇನಾದರೂ ಹೇಳಿ ಮಾತು ಕೊಡಲಿಲ್ಲ, ತೀಟೆ ಆಡಿದ್ರೆ ಬೈಯೋರು ಒಂದು ಮಾತು, ಯಾವಳ ನಿನಗೆ ಮರ ಕೊಟ್ಟವಳು ಹಿಂಗಾಡ್ತೀಯಾ ಅಂತ. ಅದಕ್ಕೆ ಇವಳು ಹುಟ್ಟಿದಾಗ ದೊಡ್ಡತ್ತಿನ ಕೇಳಿದ್ರು, ನಾನು ಕೊಡಲ್ಲಪ್ಪ, ಆಮೇಲೆ ಎಲ್ಲರೂ ನನಗೆ ಬೈತಾರೆ
ಹ್ಞೂ ಹ್ಞೂ.
ಮತ್ತೆ ಯಾರು ಕೊಟ್ರು?
ಅಂತ ಹೇಳಿದ್ರು. ಕೊಟ್ಲು ಸುಮ್ಮನೆ ಹಂಗೆ ಅಂತ ಅನ್ನೋದು.
ಅವ್ರಿಗೆ ಹೋಲ್ಸ್ಬಿಡ್ತಾರಲ್ಲ ಅಂತ.
ನೋಡುತ್ತೆ ನನ್ನ ಮತ್ತೆ ಕ್ಲೋಸ್
ಮತ್ತೆ ನೈಟು ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರೋಷ್ಟೊತ್ತಿಗೆ 9-10 ಗಂಟೆನೇ ಆಗೋಗಿತ್ತು. 8 ಗಂಟೆಗೆ 7 ಗಂಟೆಗೆ ಡಿಸ್ಚಾರ್ಜ್ ಆಗಿತ್ತು, 7:30 ಆಗಿತ್ತು. ಸೊ ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇದಿದು.
ಎಲ್ಲದಪ್ಪ ಪಾಪ ಒಂಚೂರು ಆಗಲಿ ಏನಾಗಿಲ್ಲ ಬಿಡು, ಸೀಟಿದ್ದೀನಿ. ಇಲ್ಲಿ ನೋಡು ಬಾ, ಇವನ್ನ ಪಾಪು ನೋಡು, ಮಾತಾಡ್ಸು ಮಾತಾಡ್ಸು. ಪಾಪು ಏನು ಮಾಡ್ತಿದೀಯಾ?
ಪಾಪು
ಮಂಕೊಂಡಿದ್ಯಾ?
ಮಕ್ಕಳನ್ನ
ಹೊಟ್ಟೆ ಹಸಿತೈತಾ? ಟೋಪಿ ಕಂಡಿದ್ಯಾ? ಟೋಪಿ ಚೆನ್ನಾಗೈತಾ? ಟೋಪಿ ಅನೀಸಣ್ಣ ನೋಡ್ದ? ಹಾಂ, ಚೆನ್ನಾಗವನಲ್ವಾ? ನಿಮ್ಮ ಮನೆಗೆ ಎತ್ಕೊಂಡು ಹೋಗ್ತೀರನಪ್ಪ?
ಕೈ ಕೈ ದುಡ್ಡು ಕೈ ಲುಕ ಲುಕ ಲುಕ
ಹ್ಞೂ ಹ್ಞೂ ದೊಡ್ಡ ಕೈಯ. ಹ್ಞೂ ಹ್ಞೂ ಇದು ಇದು ಕೈ ಕೈ ಇದು ಕಾಲಿಲ್ಲ ಅದು.
ಕಾಲಲ್ಲ ಕೈ ಅದನ್ನು. ಕಾರ್ ಕಾರಾ? ಹ್ಞೂ, ಕಾರ್ ಕಾರ್ ಅದಂತೆ.
ಇಲ್ಲಿ ಮ್ಯಾಲ ಕಾರ್ ಐತಂತೆ.
ಹ್ಞೂ.
ಪ್ರೀತಮ್ ನೀ ಕೈ ಕಾಲು
ಕಾಲು ಇಲ್ಲೈತೆ ನೋಡು, ಕಾಲು ಬೆಳ್ಳು ಎಷ್ಟು ಸಣ್ಣಗೈತೆ ನೋಡು.
ಕಾಲು
ಹ್ಞೂ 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 ಹ್ಞೂ
ಪಾಪು ಪಾಪು ನಾನು
ಮಮ್ಮಿ ಹಂಗಿತ್ತು. ಅದಾದ್ಮೇಲೆ ನನ್ನ ದೊಡ್ಡ ಕೈ ಮಾಡೈತೆ. ಅದಾದ್ಮೇಲೆ ನೋಡಿ ಇವಾಗ ಇನ್ನೊಂದು ಮಾಡಿ.
ನೀರು ನೀರು ಕುಡಿತೀಯನ? ಎಲ್ಲೋಗಿದ್ರಿ ಅನೀಶು?
ಹಾಂ,
ಎಲ್ಲೋಗಿದ್ರಿ?
ತಾಂಬ ಏನದು?
ಹೋಗಿ ಕೊಡೋಗ ದೊಡ್ಡಮ್ಮಗೆ.
ಏನಪ್ಪ ಅದು?
ಪಾಪು
ಬಟ್ಟೆ ಬಟ್ಟೆ ಪಾಪು ಬಟ್ಟೆ ಪಾಪು ಹೊಸ ಬಟ್ಟೆ ಪಾಪುಗೆ
ಹಾಂ, ಏನದು?
ಪಾಪು ಇಲ್ಲ
ಪಾಪುಗೇನು ಅದು?
ಹೊಸ ಬಟ್ಟೆ
ಪಾಪುಗ
ಇಲ್ಲಮ್ಮ ಇಲ್ಲ.
ಅವನು ಹಂಗೆ ಮಾಡ್ತಾನ.
ಹೊಸ ಬಟ್ಟೆ
ಹಂಗೆ ಮಾಡ್ತೀಯ ನೀನು? ಹ್ಞೂ, ಚೆನ್ನಾಗಿ ಮಾಡ್ತೀಯ ಕಣ.
ಹೊಸ ಬಟ್ಟೆ ತಗೋನ,
ಕೊಡು ದೊಡ್ಡಮ್ಮಂಗೆ ಕೊಡು.
Thank you.
ಹೊಸ ಬಟ್ಟೆ ಪಾಪುಗೆ ಇಕ್ಕೋನು,
ಮಗಳೇ ಕೊಡಪ್ಪ.
ಹೊಸ ಬಟ್ಟೆ ಪಾಪುಗೆ ಇಕ್ಕೋನ.
ನಮಗೆ ಕಡೆದು ನೋಡ್ತೀನಿ.
ನೋಡು ಚೆನ್ನಾಗದ.
ಮಮ್ಮಿ.
ಮಲ್ಕೊಂಡೈತಿದು ನನ್ನ ಮೇಲೆ.
ನಿನ್ ಮೇಲೆ ಮನಿಕೊಂಬಿಟ್ಟೈತಲ್ಲ ಪಾಪ. ಹೇಯ್, ಯಾರು ನಮ್ಮ ಪಾಪನ ಮೇಲೆ ಮಲಗಿರೋನು?
ಹಾಂ,
ಚೆನ್ನಾಗದ?
ಎಷ್ಟು ಚೆನ್ನಾಗೈತೆ. ಅದೇನದು ರೆಡ್ ಕಲರ್ದು?
ಅದು ಟೋಪಿ. ಇದು ನೆತ್ತಗೆ ಚೆನ್ನಾಗದ?
ಎರಡೈತೆ, ಪಿಂಕ್ ಬ್ಲೂ.
ಹ್ಞೂ, ಇದು ಅವನಿಗೆ ಟೋಪಿ.
ಇದು
ಟೋಪಿ ಕಾಲ್ಗೆ ಹಾಕೋದು, ಕೈಗೆ ಹಾಕೋದು.
ಕಾಲ್ಗೇನಾಗ್ತದೆ?
ಹ್ಞೂ, ಬಾಯೊಳಗೆ ಕೈಯೊಳಗೆ ಇಕ್ಕಂತಾನಲ್ಲ, ಅದಕ್ಕೆ ಅವನಿಗೆ ಪ್ಯಾಕ್ ಮಾಡಿಬಿಡ್ಬೇಕು.
ಹ್ಞೂ
ಆಗ ಕೈಗೂ ಇಕ್ಕೊಳ್ಳಲ್ಲ, ಬಾಯಿಗೂ ಇಕ್ಕೊಳ್ಳಲ್ಲ. ಇಲ್ಲಾಂದ್ರೆ ಇವನು ಪ್ರೀತಮ್ ರೂಢಿ ಮಾಡ್ಕೊಂಡಿದ್ದ ಗೊತ್ತಾ, ಚುಪ್ಕೋದ ಹಂಗೆ ಅವನು ಚುಪ್ಪೋದು ರೂಢಿ ಮಾಡ್ಕೊಂಬಿಡ್ತಾನೆ.
ಹ್ಞೂ ನಾನೇ ಮಾಡಿ.
ಬೆಳ್ ಚುಪ್ಕೊಂಡು ಕುತ್ಕೊತಾನೆ. ಅದಕ್ಕೆ.
ಸ್ವೆಟ್ರು.
ಹ್ಞೂ,
ಸ್ವೆಟ್ರ್ ತಂದ.
ಹ್ಞೂ
ಅದೇ ಅವನಿಗೆ ಸೆಟ್ಟು ಡಿಸೈನ್ ಬಟ್ಟೆ ಎಲ್ಲ ಎಳೆ ಪಾಪು ಅಂತೀರಾ, ಚೆನ್ನಾಗಿ ಕಾಣಿಸಲ್ಲ, ಮತ್ತೆ ಇಕ್ಕಕ್ಕಾಗಲ್ಲ ಅವನಿಗೆ, ಈ ಥರದವು ತಗೊಳ್ಳಿ ಅಂದರು.
ಹ್ಞೂ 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 ಹ್ಞೂ, ಇದೇ ಚೆನ್ನಾಗೈತೆ ಬಿಡಿ.
ಆಮೇಲೆ ಅದೇ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇದು ಮನೆ ಹತ್ರ ಹಾಕೋಕ್ಕೆ.
ಬಲೂನು ಬಲೂನು
ಹಾಂ,
ಇಲ್ಲಿ ಅದನ್ನ ಈ ಬಟ್ಟೆ
ಈ ಥರದ್ದ.
ಇಲ್ಲಿ
ಇದರಲ್ಲಿ ಅರ್ಶಿನ ಕಲರ್ದು ಏನು ಸಖತ್ತಾಗಿತ್ತು ಗೊತ್ತಾ? ಆದರೆ ಅವ್ನಿಗಿನ್ನೂ ಜಾಂಡೀಸ್ ಬೇರೆ ಟೆಸ್ಟ್ ಮಾಡಿಲ್ಲ, ಅರ್ಶಿನ ಹಾಕ್ಬಾರ್ದು ಅಂತಾರಲ್ಲ,
ಹ್ಞೂ ಹ್ಞೂ
ಲವ್ ಬೇಬಿ.
ಎಲ್ಲೋ ಕಣ್ಣೆಲ್ಲ ಎಲ್ಲೋ ರಿಫ್ಲೆಕ್ಷನ್ ಹೊಡೆಯುತ್ತೆ, ಆಮೇಲೆ ಏನಾದರೂ ಆದರೆ ಅಂತ ನಾನೇ ಅರ್ಶಿನ ಬೇಡ ಅಂತ.
ಇಲ್ಲಿ
ಹೌದು.
ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗೈತೆ.
ಇಲ್ಲಿ ನಿನ್ನ ಬಟ್ಟೆ
ಹ್ಞೂ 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 ಅವನೀಗ ನೋಡ್ತಾನೆ.
ನೋಡು ನೋಡು.
ಆಗಲೇ ತಮ್ಮನ ಜೊತೆ ಮಾತಾಡೋಷ್ಟು ದೊಡ್ಡವನಾಗೋ ನೋಡಿ ಅವನು.
ನಾನು ಅಂದ್ಬಿಟ್ಟೆ.
ಹ್ಞೂ, ಹೌದಾ? ನೀನು ಹೇಳಿದ್ಕಂಗೆ ಬಿಟ್ನಾ?
ಹಂಗೆ ಕುಂಡ್ರಿಸ್ಬಿಡು ಅವನ್ನ, ಸೈಲೆಂಟಾಗಿ ಕೂರಿಸ್ಬೇಕು ಅಂದರೆ ತೊಡೆ ಮೇಲೆ ಹಾಕಿ. ಆಗ ಅನೀಶ್ ಅಲ್ಲಾಡೋದೇ ಇಲ್ಲ, ಸುಮ್ಮನೆ ಕೂತಿರ್ತಾನೆ.
ಹಿಡ್ಕೋಬೇಕು
ಎಲ್ಲ ಜನ ಜನ ಜನ.
ನೋಡು, ಅವಾಗ ಹೆಂಗೆ ಮನಿಕತ್ತಾನೆ ಸುಮ್ಮನೆ ಅಲ್ವಾ?
ಉಸಿರು ಆಡ್ತಿರೋದು ಗೊತ್ತಿಲ್ಲ.
ಗೊತ್ತಾಯ್ತಿಲ್ವ ನಿಂಗೆ? ಅಷ್ಟು ಮೆತ್ತಗೆ ಉಸಿರಾಡ್ತಾನಲ್ವಾ?
ತಗೋ ಅವನಿಗೆ ಬಜ್ಜೆ ಜಾಕಾಯಿ ಖಾಲಿ ಕಟ್ಟಕ್ಕೆ ದಾರ ಸಿಕ್ತು. ಸಣ್ಣದು ಸಾಕಲ್ಲ?
ಹುಡ್ದಾರ?
ಇನ್ನೂ ಸಣ್ಣ ಬೇಕಿತ್ತಾ?
ಹಾಂ, ಇಲ್ಲ ಇಲ್ಲ, ಹುಡ್ದಾರನೂ ಕಟ್ಟಬೇಕು.
ಕಾಟನ್ದು.
ಒಂದೆಳೆ ಅದನ್ನ ಕಟ್ಟವ, ಇನ್ನೊಂದು ದೊಡ್ಡನ ದಪ್ಪದ ಕಟ್ಟ.
ಚಿಕ್ಕೋನ್ ಅಂತ ಹೇಳ್ಬಿಟ್ಟು ನಾನೇ ಕೇಳಿ ಸಣ್ಣ ತೊಗೊಂಬಂದೆ.
ಹ್ಞೂ
ಕಾಲಿಗೆ ಕೈಗೆಲ್ಲ ಹಾಕೋದು ಬೇಕಲ್ಲ.
ಹ್ಞೂ
ಮತ್ತು ಬಜ್ಜೆ ಜಾಕಾಯಿ ಎಲ್ಲ ತಿನ್ಸ್ಬೋದಂತ
ಮಮ್ಮಿ ನೋಡಿ ಕಡಿ ಕಿಡಿಕಲ್ಲಿ. ಮಮ್ಮಿ ಮಮ್ಮಿ ಮಮ್ಮಿ
ಹ್ಞೂ,
ಇಲ್ಲ ಹಾಕೋದು ನೋಡು.
ಬಜೆ ಜಾಕಾಯಿ ಈ ಪೇಪರಲ್ಲಿ ಸುತ್ತಾರ ನೋಡಿ.
ಪ್ರಗತಿ ಬಜೆ ಇಟ್ಕೊಂಡಿದ್ದಲ್ಲ ಇಲ್ಲ? ಹ್ಞೂ, ಇದೆ ಇದೆ ಬಜ್ಜೆ.
ಅದಿದು ಸಿಕ್ಲಿಲ್ವ ಧೂಪ?
ಧೂಪ ಸಿಕ್ತು.
ಕಲ್ಲಿಂದ ಅದು ಗಟ್ಟಿಗಿರ್ತದಲ್ಲ ಅಂಥದ್ದು ಕೊಟ್ರಾ?
ಹ್ಞೂ, ಅಲ್ಲಿ ಸ್ವೀಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ ನೋಡಿ.
ಮಮ್ಮಿ
ಅದ್ರ ಜೊತೆ.
ಅದು ಈ ಚಂಪಾ, ಚಂದನ್ ಚಂಪಾದಲ್ಲಿ ಇದ್ರಲ್ಲಿ ಸಿಕ್ತು.
ಮಮ್ಮಿ
ಹಾಂ ಹಾಂ,
ಹೆಂಗದು ನೋಡ್ಬಿಟ್ಟು ಅದಾಗಲ್ಲ ಅಂತ ಇಲ್ಲೇ ಮಾದನಹಳ್ಳಿಲಿ.
ಹ್ಞೂ, ಚೆನ್ನಾಗಿರುತ್ತೆ.
ಹ್ಞೂ, ಗಟ್ಟಿಗಿರೋದೇ ಅದು.
ಗಟ್ಟಿಗಿರೋದು ಬೇಕು ಅಂದಿದ್ರು. ಹ್ಞೂ ಹ್ಞೂ
ಪೌಡ್ರು ಕೊಟ್ಬಿಟ್ಟಿದ್ದ, ಪೌಡ್ರು ಬೇಡ ಗಟ್ಟಿಗಿರೋದು ಕೊಡಿ, ಅದು ಪೌಡ್ರು ಮಾಡ್ಕೊಳ್ಳೋ ಥರದ್ದು.
ಹ್ಞೂ, ಪೌಡ್ರು ಮಾಡೋ ಥರದ್ರಲ್ಲಿ ಹಾಕ್ಬೇಕಂತೆ ಇದಕ್ಕೆ.
ನೋಡು, ಚೆನ್ನಾಗಿದ್ದರೆ ಮತ್ತೆ ತರೋದು.
ಇಲ್ಲ, ಚೆನ್ನಾಗೈತೆ.
ಇಲ್ಲೇ ಮಾದೇಕ್ನಳ್ಳಿಲಿ, ಅಲ್ಲ ಸಾರಿ ದಿನ್ನೆ.
ಹ್ಞೂ
ನಾನು ಯಾಕೋ ಮರ್ತ್ಕೊಂಡು ಸಡನ್ನಾಗಿ ನಾನು.
ಮಮ್ಮಿ ನೋಡಿ ಮತ್ತೆ ನಿನ್ ಕೊನೆಗೊಂದು ಪಾಪು ತಗೊಂಬಿಟ್ಟೆ.
ಹ್ಞೂ ಹ್ಞೂ, ಕೊನೆಗೂ ತಗೊಂಬಿಟ್ಟೆ.
ಚೆನ್ನಾಗೈತೆ.
ಚೆನ್ನಾಗಿರೋದೈತಾ? ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತಿದ್ದೆ? ಚೆನ್ನಾಗಿಲ್ಲ ಅಂದಿದ್ರು ಮಡಿಕತ್ತಿದ್ದ?
ನೋಡು, ಕೈ ಕಿತ್ತ ತಕ್ಷಣ ಖಾಲಿ ಮಾಡು.
ಏನು ಅನಿಸ್ತು ನಿನ್ನ ತಮ್ಮ ನೋಡಿ?
ಹಾಂ,
ಹಾಂ.
ತಂಗಿ ಬೇಕು ಅಂತಿದ್ದಲ್ಲ, ತಮ್ಮ ಉಟ್ಬಿಟ್ನಲ್ಲ, ಏನು ಅನಿಸ್ತೀಗ?
ಏನು ಅನ್ಸಿಲ್ಲ.
ಯಾವುದಾದ್ರೂ ಸರಿ.
ಹ್ಞೂ,
ಪಟಾಕಿ ಹೊಡಿಯೋದೆಲ್ಲ ಕ್ಯಾನ್ಸಲ್ ಆಯ್ತಲ್ಲ, ಪೊಲ್ಯೂಷನ್ ಮಾಡಬಾರ್ದು ಅಂತ.
ಹಾಂ, ಒಂದು ಪಟಾಕಿ ತಗೊಂತೀನಿ.
ಅವೆಲ್ಲ.
ಆ ಪಟಾಕಿಲಿ ಹೊಡೆದಿದ ತಕ್ಷಣ ಇಲ್ಲಿ ಮೇಲ್ಗಡೆ "I love you baby" ಅಂತ ಬರಬೇಕು.
ಅಯ್ಯೋ, ಲವ್ you baby ಅಂತ ಬರೋ ಥರ ಮಾಡಿಸ್ತಿದ್ದ. ಅಯ್ಯೋ,
ಎಲ್ಲ ಕ್ಯಾನ್ಸಲ್.
ಎಲ್ಲ ಕ್ಯಾನ್ಸಲ್ ಆಗೋಯ್ತಾ? ಅದೆಲ್ಲ ಪ್ಲ್ಯಾನ್ ಮಾಡಿದ್ದ?
ಇನ್ನು ನಮ್ಮ ಸೈಡೆಲ್ಲ ಹೆಂಗೆ ಅಂದರೆ ಮಗು ಬಾಣ್ತಿ ಎಲ್ಲಿರ್ತಾರೋ ಅಲ್ಲೇ ಸುತ್ಕ ತಗೊಂಡ್ರು ಹರಿಯುತ್ತೆ. ಇನ್ನು ನೆಕ್ಸ್ಟ್ ಡೇನೇ ಸುತ್ಕ ತೆಗಿಬೇಕಿತ್ತು, ಏಕೆಂದರೆ ಆಯುಧ ಪೂಜೆ ಇರೋದ್ರಿಂದ ಊರಲ್ಲೆಲ್ಲ ಪೂಜೆ ಮಾಡಿಸ್ಬೇಕಿತ್ತು ದೇವಸ್ಥಾನದಲ್ಲೆಲ್ಲ. ಅದಕ್ಕೋಸ್ಕರ ಅಂದ್ಬಿಟ್ಟು ಇಲ್ಲೇ ಸುತ್ಕ ತಕ್ಕೊಳಕ್ಕೆ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಲ್ಲೇ ಸುತ್ಕ ತಕ್ಕೊತಾ ಇದ್ವಿ. ನೀವು ಕಮೆಂಟ್ ಮಾಡಿ ಕೇಳ್ತೀರಾ ಎರಡನೇದು ಹಿಂಗೆ ನಿಮಗೆ ಸುತ್ಕ ಬರುತ್ತೆ ಅಲ್ವಾ ಅಂತ. ಇಲ್ಲ, ನಮ್ಮ ಕಡೆ ಆ ಥರ ಏನಿಲ್ಲ. ತಾಯಿ ಮನೇಲಿ ಮಗು ಬಾಣ್ತಿದ್ರೆ ಅಲ್ಲೇ ಸುತ್ಕ ತೆಗೆದ್ರೆ ಅಲ್ಲೇ ಹರಿಯುತ್ತೆ. ಅದೇ ಥರನೇ ಎಲ್ಲಾದರೂ ತೆಗಿಬೋದು, ಅಲ್ಲೂ ತೆಗಿಬೋದು, ಇಲ್ಲೂ ತೆಗಿಬೋದು. ಮತ್ತು ಇನ್ನೊಂದು ಏನು ಅಂದರೆ ನಾವು ದಾಸಪ್ಪನ ಇಕ್ಸಿ ಅದು ಊದಿಸಿದ್ರೇ ನಮಗೆ ಜಾಗಟೆ ಮತ್ತು ಇದು ಇದ್ರ ಹೆಸ್ರೇನು ಅಂತ ಗೊತ್ತಿಲ್ಲ, ಇದನ್ನು ಊದಿದ್ರೇ ಅವರು ನಮಗೆ ಸುತ್ಕ ಅಂತ ಹರಿಯೋದು. ದಾಸಪ್ಪ ಬಂದು ವೆಂಕಟರಮಣ ಸ್ವಾಮಿ ಕೂಗಿದ್ರೇ ನಮಗೆ ಸುತ್ಕ ಹರಿಯೋದು. ಅವ್ರು ಬರಲೇಬೇಕು ನಮ್ಮ ಪ್ರತಿಯೊಂದಕ್ಕೂ ಅಷ್ಟೇ. ಫಸ್ಟು ದಾಸಪ್ಪನ ಇಡ್ಸೇ ನಾವು ಪ್ರತಿಯೊಂದು ಪೂಜೆನೂ ಮಾಡಬೇಕು. ಮದುವೆಲೂ ಅಷ್ಟೇ ದಾಸಪ್ಪನ ಫಸ್ಟ್ ಇಡಿಸ್ಬೇಕು. ಇನ್ನು ಈ ಥರ ಸೂತ್ಕ ಟೈಮಲ್ಲೂ ಅಷ್ಟೇ ದಾಸಪ್ಪ ಬಂದು ಹೋಗಲೇಬೇಕು ಮನೆಗೆ. ಮಗುಗೆ ಬಾಣ್ತಿಗೆ ತೀರ್ಥ ಹಾಕಿ ಅದು ನಾಮ ಇಟ್ರೇ ಸೂತ್ಕ ಹರಿಯೋದು ಅನ್ನೋ ಥರ. ಇನ್ನು ಇವತ್ತೇ ತೊಟ್ಲೂ ಪೂಜೆ ಮಾಡಿ ಅದಕ್ಕೂ ಸಹ ಹಾಕೋದು, ಮಗು ಹಾಕೋದು ಇವತ್ತೇ ಮಾಡ್ಕೊತೀವಿ ನಾವು ಸೂತ್ಕ ತೆಗಿಯೋ ದಿನನೇ. ಅದಕ್ಕೆ ಹಂಗೆ ಸಿಂಪಲ್ಲಾಗಿ ತೊಟ್ಲು ಎಲ್ಲ ರೆಡಿ ಮಾಡಿತ್ತು ಪವಿತ್ರನೇ. ಅದಕ್ಕೆ ಇನ್ನು ಫಸ್ಟು ಗುಂಡ್ಕಲ್ ಇಟ್ಬಿಟ್ಟು ಅದು ಗುಂಡ್ಕಲ್ ಪೂಜೆ ಆದಮೇಲೆ ಪಾಪುನ ಇಡಂತರು. ಈ ದಾಸಪ್ಪವರು ಇನ್ನು ನಮಗೆ ಗೊತ್ತಿರೋರೇನೆ, ನಮ್ಮೂರವರು. ನಮ್ಮ ಮಾವ ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಇವ್ರನ್ನ ನಮ್ಮ ಮಾವಂಗೆ ನಂಬರ್ ಗೊತ್ತಿರೋದ್ರಿಂದ ಅವರೇ ಫೋನ್ ಮಾಡಿ ಕಳಿಸಿದ್ರು, ಅರ್ಜೆಂಟ್ ಅಲ್ವಾ ನೀವು ತಕ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸರಿ ಅಂತ ಇವ್ರನ್ನ ಬಂದು ಹೋದರು. ಇನ್ನು ನಮ್ಮ ಲೋಕೇಶ್ ಮಾಮ ಪವಿತ್ರ ಅವ್ರ ಹಸ್ಬೆಂಡ್ಗೂ ಇವರು ತುಂಬ ಪರಿಚಯ ಇರೋರೇನೆ, ಹಾಗಾಗಿ ಸಿಕ್ಕಿದ್ರು. ಇಲ್ಲಾಂದರೆ ಅರ್ಜೆಂಟಿಗೆ ಬೆಂಗಳೂರಲ್ಲಿ ದಾಸಪ್ಪ ಅವ್ರು ಸಿಗೋದು ಕಷ್ಟನೇ, ಹಾಗಾಗಿ ಅವ್ರನ್ನೇ ಕರೆಸಿದ್ದು. ಇನ್ನು ನನಗೆ ಮತ್ತು ಮಗುಗೆ ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ವಿಷಯ ಸಿಕ್ಕಿದೆ. ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದನೂ ನಿಮ್ಮ ಕಡೆಯಿಂದ ಪಾಸಿಟಿವ್ ಆಗಿ ಒಳ್ಳೆ ವಿಷಯ ಸಿಕ್ಕಿದೆ. Thank you so much ಎಲ್ರಿಗೂ. ಇದರಿಂದ ಈ ಕಡೆಯಿಂದ ನನ್ನ ಕಡೆಯಿಂದ thanks ಹೇಳ್ತೀನಿ. ಇನ್ನು ನಾನು ತುಂಬ ವಿಡಿಯೋಸ್ ನಾನೇನು ಮಾಡಿಲ್ಲ, ನಮ್ಮ ಪ್ರಗತಿ ಮಾಡಿದ್ದು. ಒಂದು ಒಂದು ಶಾರ್ಟ್ ಎಲ್ಲದರಲ್ಲೂ ಕ್ಲಿಪ್ ತೆಗ್ದು ತೆಗ್ದು ಇಟ್ಟಿತ್ತು. ಫುಲ್ ಕಂಟಿನ್ಯೂ ವಿಡಿಯೋ ಮಾಡಿಲ್ಲ. ಇನ್ನೂ ಎಷ್ಟೊಂದು ವಿಡಿಯೋ ಪೂಜೆ ಇತ್ತು, ಅದೆಲ್ಲ ವಿಡಿಯೋಸ್ ಇಲ್ಲ, ಮಿಸ್ ಆಗಿದೆ. ಇರೋ ಅಷ್ಟರಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟು ಹಾಕಿದ್ದೀನಿ. ಇನ್ನೂ ನಮ್ಮ ಮನೆಯವ್ರು ಬಂದಿದ್ದು ಅದೆಲ್ಲ ವಿಡಿಯೋಸ್ ಇಲ್ಲ. ಇನ್ನು ನಮ್ಮಮ್ಮ ಗುಂಟ್ಕಲ್ ಹಾಕ್ಬಿಟ್ಟು ಮಗು ಗುಂಟ್ಕಲ್ ಥರನೇ ಗಟ್ಟಿಮುಟ್ಟಾಗಿರಲಿ ಅಂತ ಅಂದ್ಕೊಂಡು ತೊಟ್ಲು ಫಸ್ಟು ಗುಂಟ್ಕಲ್ ಇಟ್ಬಿಟ್ಟು ಆಮೇಲೆ ಮಗು ಮಲಗಿಸೋದು. ಇದು ನಮ್ಮ ಕಡೆದು ಶಾಸ್ತ್ರ. ತೊಟ್ಲು ಪೂಜೆ ಮಾಡಿ ಆಮೇಲೆ ತೊಟ್ಲಿಗೆ ಹಾಕಬೇಕು. ಅಲ್ಲಿವರೆಗೂ ನಮ್ಮಮ್ಮ ಹೇಳ್ದಂಗೆ ಮರದಲ್ಲಿ ಮಲಗಿಸ್ಬೇಕಂತೆ. ಇನ್ನು ಎಲ್ಲರಿಗೂ ಸೇಮ್ ಇದೇ ಥರನೇ ಮಾಡಿರೋದು. ನಮ್ಮ ಈಗ ನಾಲ್ಕನೇವನು ಹಾಕ್ತಾನೆ ನಮ್ಮ ಮನೆಗೆ ಈ ಪಾಪು. ಈ ನಾಲ್ಕು ಜನಕ್ಕೂ ಇದೇ ಥರ ಸೇಮ್ ಮಾಡಿರೋದು.
ಇನ್ನು ಈ ಟೈಮಲ್ಲಿ ನನ್ನ ಹೆಲ್ತು ತುಂಬ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ನಾನು ತುಂಬ ವಿಡಿಯೋಸ್ ಏನು ಮಾಡಿಲ್ಲ. ನಮ್ಮ ಪ್ರಗತಿ ಮಾಡಿರೋದ್ರಿಂದ ಅಷ್ಟೇ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಾಂದಿದ್ರೆ ಇದು ಕ್ಲಿಪ್ ಮಿಸ್ ಆಗ್ತಿತ್ತು. ನಾನು ಅಷ್ಟು ಇದು ತಗೊಂಡು ಮಾಡ್ಕೊಂಡಿಲ್ಲ. ಸರಿ, ಎಲ್ಲ ಪೂಜೆನೂ ಎಲ್ಲ ಚೆನ್ನಾಗಾಯಿತು. ಇನ್ನು ಲಾಸ್ಟ್ದೊಂದು ಕ್ಲಿಪ್ಪು ಇನ್ನು ಮಿಸ್ ಆಗಿದೆ. ನಮ್ಮ ಪ್ರಗತಿ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ಫೋನ್ ಇಟ್ಬಿಟ್ಟಿದ್ರು. ಸರಿ ಬಿಡು ಅಂತ ಅಂದ್ಬಿಟ್ಟು ನನಗೂ ಗೊತ್ತಿರಲಿಲ್ಲ ಇದನ್ನು ನಾನು ಫೋನಲ್ಲಿ ಮಾಡಿರೋದು. ಮಾಡಿಲ್ಲ ಪರವಾಗಿಲ್ಲ, ಮಿಸ್ ಆದರೆ ಪರವಾಗಿಲ್ಲ ಬಿಡು ಅಂತ ನಾನು ಸುಮ್ಮನಾಗಿ ಹೋಗಿದ್ದೆ. ಸ್ಲೋಲಿ ನಾನು ಫ್ರೀ ಇದ್ದಾಗ ಮಾತ್ರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಈ ಟೈಮ್ ಅಂದರೆ ನಿಮಗೆ ಗೊತ್ತಿರುತ್ತೆ, ನೈಟೆಲ್ಲ ನಿದ್ದೆ ಇರಲ್ಲ, ಮತ್ತು ಬೆಳಗ್ಗೆ ಎಲ್ಲ ನಿದ್ದೆ ಆ ಥರ. ಇನ್ನು ನಿಮ್ಮ ಸಪೋರ್ಟ್ಗೆ ಮತ್ತು ನಿಮ್ಮ ವಿಶಸ್ಗೆ, ಒಳ್ಳೊಳ್ಳೆ ವಿಶಸ್ಗೆ ನನ್ನ ಕಡೆಯಿಂದ thank you so much. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.